ಮುನಿಗಳ ಸಂಘ ಮೇಲೆ ಬಂದಂತ ಉಪಸರ್ಗ ದೂರ ಮಾಡುವ ಸಲುವಾಗಿ ದಿಗಂಬರ ಮುನಿ ಪದ ತ್ಯಾಗ ಮಾಡಿ ಅರಿವಿ ಹಾಕೊಂಡು ವಾಮನ ವೇಷಧಾರಣ ಮಾಡಿ ಮುನಿ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾರಂದ್ರ ನಾವು ಸಾಮಾನ್ಯ ಶ್ರಾವಕ ಶ್ರಾವಿಕಾಗಿ ನಾವು ಧರ್ಮದ ರಕ್ಷೆಯನ್ನ, ತಂದೆ ತಾಯಿ ರಕ್ಷೆಯನ್ನ, ದೇಶದ ರಕ್ಷೆಯನ್ನ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪ ತಗೊಂಡ ಇವತ್ತೆಲ್ಲಾರು ವ್ಯವಹಾರದಿಂದ ಪಿಂಚಿಗೆ ರಕ್ಷಾ ಸೂತ್ರ ಕಟ್ಟುವಂತ ಪರಂಪರೆ ಅದ. ಯಾಕ ಎಲ್ಲಿ ತನಕ ಭೂಮಿ ತಿನ್ನ ಪಿಂಚಿ ಕಮಂಡಲದಾವೋ ಅಲ್ಲಿ ತನಕ ಧರ್ಮ ಜೀವಂತ ಆಗಿರ್ತದ, ಜೈವಂತ ಆಗಿರ್ತದ, ಮೋಕ್ಷ ಮಾರ್ಗ ಪ್ರಶಸ್ತ ಆಗಿರ್ತದ. ಆ ಒಂದು ಪಿಂಚಿ ಕಮಂಡಲದಿಂದ ಇವತ್ತು ಮುನಿ ಪರಂಪರ ಜೀವಂತ ಉಳಿದದ. ಅದ ರಕ್ಷಾ ಆತಂದ್ರ ಇವತ್ತೊಂದು ಪಿಂಚಿನ ರಕ್ಷಾ ಸೂತ್ರ ಕಟ್ಟಿ ಅಂದ್ರ 700 ಮುನಿಗೋದ ರಕ್ಷಣಾ ಮಾಡ್ತಕ್ಕಂಥ ಪುಣ್ಯ. ಒಬ್ರು ಮುನಿಗಳಿಗೆ ಆಹಾರ ಕೊಟ್ರಂದ್ರ 700 ಮುನಿಗಳಿಗೆ ಆಹಾರ ಕೊಟ್ಟಂತ ಪುಣ್ಯ. ಒಬ್ರು ಮುನಿಗಳು ವಯ್ಯಾವೃತ್ತ ಮಾಡ್ರಂದ್ರ 700 ಮುನಿಗಳು ವಯ್ಯಾವೃತ್ತ ಮಾಡಿದ ಪುಣ್ಯ. ಒಬ್ರು ಮುನಿಗಳ ಚತುರ್ವಿಧ ದಾನ ಮಾಡಿ ಸೇವಾ ಮಾಡಿದ್ರಂದ್ರ 700 ಮುನಿಗಳು ಸೇವಾ ಮಾಡಿದ ಪುಣ್ಯ ಸಿಗ್ತದ. ಒಬ್ಬ ಮುನಿಗಳು ಸೇವಾ ಮಾಡಿ ಔಷಧ ದಾನ ಮಾಡಿದಕ್ಕ ವಿಶಲ್ಯ ಅರ್ಥಾತ್ ಲಕ್ಷ್ಮಣನ ಧರ್ಮ ಪತ್ನಿ ಅನಂಗ ಸರಾಜಿ ವಿಶಲ್ಯಾಗಿ ಜನ್ಮ ತಗೊಂಡ. ಆಕಿ ಜಳಕ ಮಾಡಿದ ಬಚ್ಚಲ ನೀರಿನೊಳಗ ಔಷಧಿ ಗುಣ ಪ್ರಾಪ್ತ ಆಗ್ತೈತಿ, ಔಷಧ ವೃತ್ತಿ ಪ್ರಾಪ್ತ ಆಗುವಂತ ವ್ಯಕ್ತಿತ್ವ ಐತಿ ಅಂದ ಬಳಕ ಇನ್ನು 700 ಮುನಿಗಳು ಸೇವಾ ಮಾಡಿದ ಫಲ ಏನ್ ಸಿಗ್ಬಹುದು? ಭಾವ ಶುದ್ಧಿಯಿಂದ ನಾಳೆ ನಿಮ್ ಜೀವನದಾಗ 700 ಮುನಿಗಳು ಏಕಕಾಲಕ್ಕೆ ದರ್ಶನ ಮಾಡಿ ಭಾಗ್ಯ ಸಿಕ್ಕೈತೆ ನೋಡ್ರಿ. ಶ್ರವಣ ಬೆಳಗುದ ಬಾಳ್ ಬಾಳ್ ಕೊಡ್ಯಾರಂದ್ರ 300 400 ಮಂದಿ ಕೂಡಿದ ಉಲ್ಲೇಖ ಐತಿ. ಅಷ್ಟು ಸಂಖ್ಯಾದಾಗ ಏಕತ್ರ ಕೂಡಿಲ್ಲ. ಒಂದೇ ಸಮಯದಾಗ ಇದ ಭದ್ರಗಿರಿ ಬೆಟ್ಟ ಮ್ಯಾಗ 772 ಮುನಿಗಳು ಚಾತುರ್ಮಾಸ ಮಾಡ್ಯಾರಂದ್ರ ನಾಳೆ ನಿಮ್ ಭಾಗ್ಯದಾಗ ಸಿಗುತ್ತದ 700 ಮುನಿಗಳ ವಿಷ್ಣು ಕುಮಾರ ಅಕಂಪನಾಚಾರ್ಯ ಮುನಿಗಳು ಪೂಜಾ ಮಾಡುವಂತ ಪರಮ ಸೌಭಾಗ್ಯ. ಮಧ್ಯಾಹ್ನ 12:30ರಿಂದ 4:30ರವರೆಗೆ ಸಂಗೀತಮಯ ಪೂಜೆ ಇರ್ತದೆ. ಎಲ್ಲರೂ ಅದರ ಭಾಗ ತಗೊಂಡು ಸಾಕ್ಷೆ ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋದದ. ಅದರ ಸಂಕ್ಷಿಪ್ತ ರೂಪ ಈಗ ನಡು ಕಾರ್ಯಕ್ರಮದಾಗ ಸ್ವಲ್ಪ ನಾ ಮಾರ್ಗದರ್ಶನ ಕೊಡ್ತೀನಿ. ಇವತ್ತು ವಿಶೇಷ ರೂಪದಾಗ ಭದ್ರಿಗಳು ಇದುವರೆಗೆ ಸಂಸ್ಕೃತಿ ಕಾರ್ಯಕ್ರಮ ಈ ರೀತಿ ಆಯೋಜನೆ ಮಾಡಿದ್ದಿಲ್ಲ. ಈ ವಾತ್ಸಲ್ಯ ಪರ್ವ ನಿಮಿತ್ತ ಮಕ್ಕಳಿಗೆ ಒಂದು ಚಲೋ ಮಾರ್ಗದರ್ಶನ ಸಿಗ್ಲಿ, ಅವ್ರೊಳಗೂ ಆ ಕಲಾ ಬರ್ಲಿ ಅಂತಕ್ಕಂಥ ಭಾವನೆ ಪ್ರೇರಣೆ ಕೊಟ್ಟಿತ್ತು. ಸಣ್ಣ ಸಣ್ಣ ಪುಟಾಣಿಗಳು ಪ್ರಯತ್ನ ಮಾಡೋರು ಚಪ್ಪಾಳೆ ಬಾ ಸಜನ ಮಾಡ್ರಿ. ಇನ್ನು ಮುಂದೆ ಭವಿಷ್ಯದ ಭದ್ರಿ ಒಳಗ 27 ದಿವಸ ಪಂಚ ಕಲ್ಯಾಣ ಆಗೋದದ. ಭಾರತದ ಇತಿಹಾಸದೊಳಗ ಪ್ರಪ್ರಥಮ ಗೊಮಟೇಶ್ವರ ಶ್ರವಣ ಬೆಳಗೊಳ ಬಾಹುಬಲಿ ಬಿಟ್ರ ಅಖಂಡ ಭಾರತದ ಎರಡನೇ ಭವ್ಯವಾದಂತ 54 ಅಡಿ ಗೊಮಟೇಶ್ವರ ಮೂರ್ತಿ ಎಲ್ಲಾದರೂ ನಿರ್ಮಾಣ ಆಗ್ತಿದ್ರ ಅದು ಭದ್ರಗಿರಿ ಕ್ಷೇತ್ರದಲ್ಲಿ ಆಗ್ತದ. ಸೂರ್ಯಚಂದ್ರ ಇರುವವರೆಗೆ ಭದ್ರಗಿರಿ ಮತ್ತು ಬೆಳಗೊಳ ಅಣ್ಣ ತಮ್ಮ ಆಗಿರ್ತಕ್ಕಂಥ ಸಂಬಂಧ. ಆಚಾರ್ಯ ಭದ್ರಬಾಬು ಇಲ್ಲಿ ಬಂದ ಬೆಳಗೊಳಕ್ಕೆ ಹೋಗಿ ಸಮಾಧಿ ಮಾಡ್ಕೊಂಡು ಸ್ಮೃತಿ ಕಾಯಗೊಲಿ ಅಂತ ತಿಳ್ಕೊಂಡ ಆ ಕಾರ್ಯಕ್ರಮ ಮಾಡ್ಲಕ್ ಹೊಂಟದ.
ಇತಿಹಾಸದಲ್ಲಿ, ಇತಿಹಾಸ ಪುಟಗಳಲ್ಲಿ ಉಳಿತಕ್ಕಂಥ ಕಾರ್ಯ ಆಗುದದ. ಅದಕ್ಕೆಲ್ಲ ನೀವು ಸಾಕ್ಷಿ ಆಗುದದ. ಈಗ ಮಕ್ಕಳಿಗೆ ಪ್ರೇರಣೆ ಕೊಟ್ಟ ಅವಾಗ ನೀವು ನಾಟಕ ಮಾಧ್ಯಮದಿಂದ ಅಡ್ವಾನ್ಸ್ ಒಂದು ವರ್ಷ ತಕ್ಕ 9 ತಿಂಗಳ ಅಡ್ವಾನ್ಸ್ ಅನ್ನು ಡೇಟ್ ಫೈನಲ್ ಮಾಡ್ತೀವಿ ನಾವು. ಪಂಚಕಲ್ಯಾಣ ಯಾವಾಗ ಹೋಗುದ, ಎಷ್ಟನೇ ತಾರೀಕು ಹಿಡ್ಕೊಂಡು ಎಷ್ಟನೇ ತಾರೀಕು ತಕ್ಕ, ಆ ತಾರೀಕದೊಳಗ ತೀರ್ಥಂಕರಗಳು 5 ಕಲ್ಯಾಣಕ್ಕೆ ಬಂದು ಹೋಗಿರ್ಬೇಕ ಅಂತ ತಿಥಿಗಳು ಹಿಡ್ಕೊಂಡ ಐತಿಹಾಸಿಕ ಪಂಚಕಲ್ಯಾಣ ಮಾಡುವಂತ ನೋಡುವಂತ ಯೋಗ ನಿಮ್ಮ ಭಾಗ್ಯದಾಗ ಸಿಗುದದ. ಭಾವನಾ ಮಾಡೋನು. ಅದಕ್ಕಾಗಿ ಈಗಾಗಲೇ ಭೋಜಿ ಪಾಟೀಲ್ ಬಂದವರು ನಮ್ಮ ಮಹಾವೀರ್ ಅಷ್ಟಿಗೆ ಶಿಖರ್ಜಿ ಹೋಗಾಗ ನಮಗೆ ಸಂಘಪತಿ ಆಗಿದ್ರು. ಈಗ ಆಚಾರ್ಯ ವಿದ್ಯಾಸಾಗರ ಸಂಘದಾಗ ಕೊನೆ ಶಿಷ್ಯರು ಯಾರು? ಪರಮ ಪೂಜ್ಯ ಉತ್ಕೃಷ್ಟ ಸಾಗರ ಮಹಾರಾಜರು. ಅವ್ರು ಮಾನ್ಯ ಸೂಚನಾ ಕೊಟ್ಟವ್ರು, ನೀವು ಯಾನೂ ಕಾಳಜಿ ಮಾಡಬೇಡ್ರಿ, ಭಕ್ತಿ ನಿಮ್ಮ ಆಶೀರ್ವಾದ ಇರ್ಲಿ, ಭದ್ರಗಿರಿ ನಮ್ದತಿ, ನಾವೇನ್ ಮಾಡ್ಬೇಕು ಸೇವಾ ಮಾಡ್ತೀವ್ರಿ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ಯಾರ. ಅದಕ್ಕ ಯಾರ ಅಕ್ಕ ನೋಡೋಣ, ನಡೆದದ ತಯಾರಿ ನಾನೇ ಅಂತಕ್ಕಂಥ ಪೈಪೋಟಿ ಈಗಾಗಲೇ ಚರ್ಚಾ ಶುರುವಾಗಿದೆ. ಶುರುವಾತಿಗೆ ಬೇಡ ಕೂತಾರ 36 ಲಕ್ಷ ಯಜಮಾನ್ ಸವಾಲ್ ಮಾಡ್ಬೇಕಂತ. ಈಗ ನಾ ಡೇಟ್ ಇಲ್ಲ ಏನಿಲ್ಲ, ಚಾಲೂ ಆಗ್ಯದ. ಮತ್ತು ಕಲಿಕಾಲದ ವರ್ತಮಾನದ ಯಾರೋ ಕಾಳಾದೇವಿಯ ಪುತ್ರ ಚಾಮುಂಡರಾಯ ದಂಡನಾಯಕ ನಾಗಿ ಗೊಮಟೇಶ್ವರ ಮೂರ್ತಿ ಅವತ್ತು ನಿರ್ಮಾಣ ಮಾಡೋಣ. ಇವತ್ತು ಭದ್ರಗಿರಿಗಾಗಿ ಭವಿಷ್ಯದ ಯಾರು ಚಾಮುಂಡರಾಯ ಆಗವ್ರದಾರ, ಅದು ನಿಮ್ ನಿಮ್ ಸ್ವಪ್ನ ಕಲ್ಪನಾ ಮಾಡೋದದ, ಅದು ಭಾಗ್ಯ ಸಿಗುದದ. ಆದಷ್ಟು ಬೇಗ ಕಾರ್ಯಕನಿ ಆಗುದದ. ಈಗಾಗಲೇ ನಾವು ಶಿಲ್ಪಿಗಳನ್ನ ಕರೆಸಿ ಕಲ್ಲದ ಬದಲು ರಿಸರ್ಚ್ ಮಾಡಿಸಿ ಅಭ್ಯಾಸ ಮಾಡಿಸಿದ್ರ ಬದಲೆಲ್ಲ ಅಧ್ಯಯನ ಚಾಲು ಅದ. ಶುರು ಆದ ನಂತರ 18 ತಿಂಗಳ ಒಳಗೆ ಮೂರ್ತಿ ನಿರ್ಮಾಣ ಆಗುವಂತ ಕಾರ್ಯನೂ ಸಂಕಲ್ಪ ಸಿದ್ಧಿ ಆಗುವುದು ಯೋಗದ. ಅದಕ್ಕೋಸ್ಕರ ನೀವು ಎಲ್ಲಾರು ಭಾವನಾ ಮಾಡೋದು ಹೆಂಗ ಕಾಳಾದೇವಿ ಗೊಮಟೇಶ್ವರ ಮೂರ್ತಿ ನಿರ್ಮಾಣ ಆಗುವವರೆಗೆ ಧಾನ್ಯ ತ್ಯಾಗ ಮಾಡಿದ್ರು. ಆಕಿ ಸ್ವಪ್ನ ಸಾಕಾರ ಆಗಿ ಚಾಮುಂಡರಾಯನಿಂದ ಆ ಗೊಮಟೇಶ್ವರ ಮೂರ್ತಿ ನಿರ್ಮಾಣ ಆಗಿ ವಿಶ್ವವ್ಯಾಪಿ ಜೀವಂತ ಮೂರ್ತಿ ಅನ್ಸ್ಕೊಂಡ ಆಚಾರ್ಯ ಭಗವನ್ ಯತಿ ಋಷಭ ದೇವ್ ತಿಲೋಯ ಪನ್ನತಿ ಅಂತಕ್ಕಂಥ ಗ್ರಂಥದೊಳಗೆ ಬರ್ದಾರು. ಗೊಮಟೇಶ್ವರ ಬಾಹುಬಲಿ ಪ್ರತಿಮಾ ಜೀವಂತ ಪ್ರತಿಮಾ ಅದ. 1000 ವರ್ಷಕ್ಕ ಒಂದು ಗೋಧಿ ಕಾಳದಷ್ಟು ಆ ಮೂರ್ತಿ ಎತ್ತರ ಆಗ್ತದ. ಅದು ಪೃಥ್ವಿ ಕಾಯ ಅಲ್ಲ, ಪೃಥ್ವಿ ಕಾಯಿಕ ಅದ ಅಂತ ತಿಳ್ಕೊಂಡು ನಮ್ಮ ಆಚಾರ್ಯ ವರ್ಣನೆ ಮಾಡ್ಯಾರು. ಅಂತ ಒಂದು ಇತಿಹಾಸ ಇರ್ತಕ್ಕಂಥ ಮೂರ್ತಿ ಹೊಳ್ಳಿ ಭದ್ರಗಿರಿಲಿ 54 ಅಡಿ ಅವರಂತ ಒಂದು ಅವ್ರಕ್ಕಿಂತ ದೊಡ್ಡದು ಮಾಡಿ ನಾವು ಕಷಾಯ ಆಗ್ಬೇಕು, ನಾವು ದೊಡ್ಡ ಅಂತ ಅಲ್ಲ, ಅದಕ್ಕಿಂತ ನಾವು ಕಡಿಮೆ ಇಟ್ಕೊಂಡ ಮಾನ್ ಕಷಾಯ ಬರದೇ ಇರ್ಲಿ. ಭದ್ರಗಿರಿ ಬೆಳಗುಳ ಅಣ್ಣ ತಮ್ಮ ಇತ್ತು. ಇಲ್ಲಿ ಬಂದ ಆಚಾರ್ಯ ಭದ್ರಬಾಬು ಚಾತುರ್ಮಾಸ ಮಾಡಿ ಸಾಧನಾ ಮಾಡಿ ಎಷ್ಟೋ ಮುನಿಗಳು ಸಮಾಧಿ ಮಾಡಿಸಿ ಚಂದ್ರಗುಪ್ತ ಮೌರ್ಯ ಜೊತೆಗೆ ಬೆಳಗುಳಕ್ ಹೋಗಿ ಆ ಶ್ರಮಣಗಿರಿ ಒಳಗೆ ಸಾಧನಾ ಮಾಡಿ ಅಂತಿಮ ಸಮಯ ವ್ಯತೀತ ಮಾಡಿ ಯೋಗ್ಯ ಶಿಷ್ಯ ಯಾರು ಚಂದ್ರಗುಪ್ತ ಮುನಿರಾಜರಿಗೆ ಪ್ರಭಾಚಂದ್ರ ಮುನಿ ಅಂತ ಹೆಸರು ಕೊಟ್ಟ, ಅವರಿಗೆ ಆಚಾರ್ಯ ಪದ ಕೊಟ್ಟ, ಪ್ರಭಾಚಂದ್ರ ಆಚಾರ್ಯನ್ನಾಗಿ ಮಾಡಿ ಅವರ ಪಾದ ಮೂಲದಾಗ ಆಚಾರ್ಯ ಶ್ರುತಿಕೇವಲಿ ಅಂತಿಮ ಶ್ರುತಿಕೇವಲಿ ಭದ್ರಬಾವು ಶ್ರವಣ ಬೆಳಗುವುದ ಚಂದ್ರಗಿರಿ ಬೆಟ್ಟ ಮೇಲೆ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಮಾಡತಕ್ಕಂಥ ಇತಿಹಾಸದ ರನ್ನ, ಜನ್ನ, ಪಣ್ಣ, ಪಂಪ ಆದಿ ಕವಿಗಳು ಆ ಚಂದ್ರಗಿರಿ ಬೆಟ್ಟದ ಮೇಲೆ ಶಿಲಾಲೇಖಗಳನ್ನ ಬರೆದ ಜೈನ ಧರ್ಮದ ಇತಿಹಾಸವನ್ನ ಅಚ್ಚಳಿಯದಂತೆ ಮಾಡಿ ಹೋಗ್ಯಾರ. ಅಂತ ಒಂದು ಇತಿಹಾಸ ಶೃಂಖಲೆಯಲ್ಲಿ ಭದ್ರಗಿರಿಯಲ್ಲಿ ಆರ್ಯಿಕಾ ದರ್ಶನ್ ಭೂಷಣ್ಮತಿ ಮಾತಾಜಿ, ಶಪಕರಾಜ್ ಶಪಕ ಯೋಗಿನಿ, ನೇಮ್ ಸಲ್ಲೇಖನದಾಗ ವ್ರತದೊಳಗ ಲೀನ ಆಗ್ಯಾರ. ಮಾತ್ರ ಈಗ ಹೆಸರು ಕಾಳು ನೀರ ಅಷ್ಟ ತಗೊಳಕತ್ತಾರ. ಎಲ್ಲಾ ಧಾನ್ಯ ಸಹಿತ ತ್ಯಾಗ ಮಾಡೋ ಸಂಕಲ್ಪ ಮಾಡ್ಯಾರ. ಮಾತ್ರ 32 ಗ್ರಾಸ್ ಹೆಸರು ಕಾಳು ನೀರ ಜೊತೆಗೆ ನೀರು ತಗೊಳ್ಳಂತ ಸಂಕಲ್ಪ ತಗೊಂಡಾರ. ಅದ್ರ ಕಡಿಮೆ ಮಾಡ್ಕೋತ ಹೊಂಟಾರ. ಅಲ್ಪ ದಿನದೊಳಗನ, ಅಲ್ಪ ಮಾಸದೊಳಗನ ಅವ್ರ ಯಮಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಭದ್ರಗಿರಿ ಕ್ಷೇತ್ರದ ಮಾಡ್ಕೊಂತ ಸಂಕಲ್ಪ ಹೊತ್ಕೊಂಡು ಸಾಧನ ಮಾಡತ್ತಾರ. 103 ವರ್ಷ ಇಂತಿ ಇಳಿ ವಯಸ್ಸಿನಾಗ ಇಂಥ ಶರೀರ ಶಿಥಿಲ್ ಇದ್ರು, ಶರೀರಕ್ಕೆ ಗಾಯ ಆಗಿ ಅನೇಕ ವ್ಯಾಧಿ ಇದ್ರು ಸಹಿತ ಎರಡೆರಡು ತಾಸು ನಿಮ್ ಜೊತೆಗೆ ಸ್ಟೇಜ್ ಮೇಲೆ ಕೂತಾರಂದ್ರ ಅವ್ರ ಸ್ಟೆಮಿನಾ ಎಟ್ಟಿರ್ಬೇಕು. ಇಂಥ ಸಾಧನಾದಾಗ ವಿಚಾರ ಮಾಡುವಂತದ್ದ. ಜೈ ಬೋಲೋ ಪ್ರಭಾವನಾ ಅಂಗ ಕಿ, ನೇಮ್ ಸಲ್ಲೇಖನ ವ್ರತ ಮಹಾಮಹೋತ್ಸವ ಕಿ, ಭದ್ರಗಿರಿ ಮಾತಾ ಕಿ, ವಾತ್ಸಲ್ಯ ಪರ್ವ ರಕ್ಷಾಬಂಧನ ಮಹಾಪರ್ವ ಕಿ.
बोली कर्नाटक की।